ಸ್ನೇಹಿತರೆ, ಕರ್ನಾಟಕದಿಂದನ ಸ್ಪ್ಲೆಂಡರ್ ಗಾಡಿಗೆ 100 CCಯಲ್ಲಿ ಬಂದಿರೋದು ಅಂದರೆ ಸ್ನೇಹಿತರೆ, ನಂದೇ ಮೊದಲನೇ ಗಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬ ಜನ ಬಂದಿದ್ದಾರೆ, ನಡ್ಕೊಂಡು ಬಂದರೆ, ಎಕ್ಸೆಲಲ್ಲೂ ಬಂದವ್ರೆ. ಬಟ್ ಕರ್ನಾಟಕದಿಂದನ 100 CCಯಲ್ಲಿ ಸ್ಪ್ಲೆಂಡರ್ ಗಾಡಿಗೆ ಬಂದಿರೋದು ಅಂದರೆ ಸ್ನೇಹಿತರೆ, ನಂದೇ ಮೊದಲನೇ ಗಾಡಿ ಸ್ನೇಹಿತರೆ. ಬೇರೆ ಗಾಡಿಗೆಲ್ಲ ಹೋಲಿಕೆ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕೆಂದರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಂದೇ ಮೊದಲನೇ ಸ್ಪ್ಲೆಂಡರ್ ಗಾಡಿ ಅಂತನ. ನೀವು ಹೋಗ್ಬೇಕಾದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಜಾಗದಲ್ಲಿ ಏನಕ್ಕೆ ನಾನು ನಿಲ್ಸಿದ್ದೀನಿ ಅಂದರೆ ನೋಡಿ, ಫಸ್ಟ್ ಗೇರಲ್ಲೂ ಗಾಡಿ ಆಫ್ ಆಗುತ್ತೆ. ನೀವು ನಂಬೋದಿಲ್ಲ, ಬೇಕಾದ್ರೆ ನೀವು ಗಾಡಿ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಚೆಕ್ ಮಾಡಿ. ಏನಕ್ಕೆ ಅಂದರೆ ಅಲ್ಲಿ ಆಕ್ಸಿಜನ್ ಕಡಿಮೆ ಇರೋದ್ರಿಂದ ಗಾಡಿ ಪಿಕಪ್ ತಗೊಳೋದಿಲ್ಲ. ಫಸ್ಟ್ ಗೇರಲ್ಲಿ ಮೂವ್ ಮಾಡೋಕ್ಕಾದ್ರೆ ಗಾಡಿ ಆಫ್ ಆಗುತ್ತೆ. ಅಂದರೆ ಗಾಡಿ ಓಡ್ಸೋಕೆ ಬರಲ್ಲ ಅಂತ ಅಲ್ಲ ಸ್ನೇಹಿತರೆ, ಅಲ್ಲಿ ಆಕ್ಸಿಜನ್ ಕಡಿಮೆ ಇರೋದ್ರಿಂದ ಗಾಡಿ ಪಿಕಪ್ ತಗೊಳೋದಿಲ್ಲ, ಫಸ್ಟ್ ಗೇರಿಗೆ ಆಫ್ ಆಗ್ತಾ ಇದೆ ನೋಡಿ. ಫಸ್ಟು ಸೆಕೆಂಡ್ರಲ್ಲೇ ಇಲ್ಲಿ ಹೋಗ್ಬೇಕು ಇಂಥ ಜಾಗದಲ್ಲಿ. ನೋಡಿ, ಗಾಡಿನೇ ಮುಂದಕ್ಕೆ ಮೂವ್ ಆಯ್ತಿರಲಿಲ್ಲ ಸ್ನೇಹಿತರೆ. ಫಸ್ಟ್ ಗೇರಲ್ಲೇ ಆಫ್ ಆಗೋದು ಗಾಡಿ, ಇನ್ನು ಸೆಕೆಂಡ್ ಇನ್ನೆಲ್ಲ ಹಾಕೋದು ಹೇಳಿ. ನೋಡಿದ್ರಲ್ಲ, ತುಂಬ ಜನ ಎಲ್ಲ ಬ್ಯಾಡ್ ಕಮೆಂಟ್ ಹಾಕ್ತಿದ್ದೀರಾ. ಈ ಜಾಗಕ್ಕೆ ಸುಮಾರು ಒಂದು 250 ಕಿಲೋಮೀಟ್ರ್ ಐತೆ ಸ್ನೇಹಿತರೆ. ಫಸ್ಟು ಸೆಕೆಂಡ್ರಲ್ಲೇ ಬರಬೇಕು ಗಾಡಿ ಸ್ಪ್ಲೆಂಡರಲ್ಲಿ ಮಾತ್ರನ, ಬೇರೆ ಗಾಡಿಗೆಲ್ಲ ಹೋಲಿಕೆ ಮಾಡಬೇಡಿ. ನಾನು ಮೊದಲನೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಫಸ್ಟು ಸೆಕೆಂಡ್ರಲ್ಲೇ ಈ ಸ್ಪ್ಲೆಂಡರ್ ಗಾಡಿ ಬಂದರೆ ಗಾಡಿನೇ ಹತ್ತಲ್ಲ. ಥರ್ಡ್ಗಂತೂ ಕೇಳೋದೇ ಇಲ್ಲ ಬಿಡಿ, ಸೆಕೆಂಡೇ ಲಾಸ್ಟು ಸ್ನೇಹಿತರೆ. ಒಪ್ಪು ಹತ್ತೋದೇ ಕಷ್ಟ, ಆ ಥರ ಜರ್ಕ್ ಹೊಡಿತೈತೆ ಗಾಡಿ ಇಲ್ಲಿ ತಗೊಂಬಂದ್ಬಿಟ್ರೆ. ಯಾಕೆ ಗಾಡಿ ಏನಾರು ಇಂಜನ್ ಪ್ರಾಬ್ಲಮ್ ಆಯ್ತಾ ಅಂತ ನಮಗೆ ಡೌಟ್ ಬರುತ್ತೆ. ನೀನು ಹೊಸ ಗಾಡಿ ತಗೊಂಬಂದ್ರು ಅಷ್ಟೇ ಸ್ನೇಹಿತರೆ. ಯಾಕೆಂದರೆ ನಂದು ಹಳೆ ಗಾಡಿ ಸ್ನೇಹಿತರೆ, ಇದು 12 ವರ್ಷದ ಗಾಡಿ. ಆದರೂ ಇಲ್ಲಿ ಬಂದೈತೆ ಅಂದರೆ ನಿಜವಾಗ್ಲೂ ಗ್ರೇಟು. ನನ್ನ ಗಾಡಿ ಎಲ್ಲೂ ಯಾವ ತೊಂದರೆನೂ ಕೊಟ್ಟಿಲ್ಲ ಸ್ನೇಹಿತರೆ. ಅದು ಇಂಜಿನ್ ಆಯಿಲ್ ಒಂದು ಕುಡಿಯೋದು ಯಾಕೆ ಅಂದರೆ ಅದು 12 ವರ್ಷದ ಗಾಡಿ, ಏನೋ ಪ್ರಾಬ್ಲಮ್ ಇರುತ್ತೆ ಸ್ನೇಹಿತರೆ. ಬಟ್ ಇಷ್ಟು ವರ್ಷದ ಗಾಡಿ ಅದು ಇಲ್ಲಿ ಬಂದಿರೋದೇ ಹೆಚ್ಚು ಸ್ನೇಹಿತರೆ. ನೋಡಿ, ಇಂಥ ಜಾಗಕ್ಕೆ ಬಂದರೆ ಹ್ಯಾಂಡ್ ಬ್ಲೌಸ್ ಈ ರೀತಿಯಲ್ಲಿ ಯೂಸ್ ಮಾಡೋದು ನೋಡಿ, ಯಾರನ್ನ ಯೂಸ್ ಮಾಡ್ತಾರಾ? ಅದು ಬೇರೆದು ಇದು ಬೇರೆದು ಸ್ನೇಹಿತರೆ, ಎಲ್ಲೋ ಕಳೆದೋಗ್ಬಿಟ್ವು. ಅದಕ್ಕೆ ಇಲ್ಲಿ ಬರೋಕ್ಕೆ ಅವನ್ನೇ ಯೂಸ್ ಮಾಡ್ಕೊಂಡು ಅಲ್ಲಿಂದ ಗಾಡಿ ಓಡಿಸ್ಕೊಂಡು ಬಂದಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ಯಾರನ್ನ ಬರ್ತಾರಾ? ಖಂಡಿತ ಯಾರೂ ಬರಲ್ಲ ಸ್ನೇಹಿತರೆ. ಇಂಥ ಹ್ಯಾಂಡ್ ಬ್ಲೌಸ್ ಹಾಕೊಂಡು ಇಲ್ಲಿ ಬರೋರೆಲ್ಲ 2000 3000 ರೂಪಾಯಿ ಹ್ಯಾಂಡ್ ಬ್ಲೌಸು ಹಾಕೊಂಬರೋದು ನೋಡಿ. ನನ್ನ ಲೋಕಲ್ 80 ರೂಪಾಯಿ ನಾವು ಅವು. ನೋಡಿದ್ರಲ್ಲ ಎಷ್ಟೊಂದು ಸ್ನೋ ಇದೆ ಅಂತನ. ಈ ಜಾಗ ಬರಬೇಕು ಅಂತ ತುಂಬ ದಿನದ ಕನಸಿತ್ತು ಸ್ನೇಹಿತರೆ. ನೋಡಿದ್ರಲ್ಲ, ನನ್ನ ಸ್ಪ್ಲೆಂಡರ್ ಗಾಡಿಗೆ ಈ ಜಾಗ ಬರಬೇಕು ಅಂತ ಸ್ನೇಹಿತರೆ ನನ್ನ ಆಸೆ ಇದ್ದಿದ್ದು. ತುಂಬ ಜನ ಕೇಳ್ತಿದ್ರು ಕಮೆಂಟಲ್ಲಿ, ಏನಕ್ಕೆ ಹೋಗ್ತಿದ್ಯಾ, ಯಾಕೆ ಹೋಗ್ತಿದ್ಯಾ ಅಂತನ. ಇದೊಂದು ನನ್ನ ಡ್ರೀಮು, ನನ್ನ ಕನಸಿದು ಸ್ನೇಹಿತರೆ, ಈ ಜಾಗಕ್ಕೆ ಸ್ಪ್ಲೆಂಡರಲ್ಲಿ ಬರಬೇಕು ಅಂತನ. ನೋಡಿದ್ರಲ್ಲ, ಕಾಲು ಸಹ ಏಟಾಯಿತು, ಆದರೂ ಪರವಾಗಿಲ್ಲ, ಶೂ ಹಾಕ್ಕೊಂಡು ಬರಲೇಬೇಕಲ್ಲಿ. ಅದರಲ್ಲೂ ನಾನು ಶೂ ಹಾಕ್ಕೊಂಡು, ಶೂ ಹಾಕೋಣಕ್ಕೆ ಆಯ್ತಾ ಇರಲಿಲ್ಲ, ಆದರೂ ಹಾಕ್ಕೊಂಡು ಸ್ನೇಹಿತರೆ ನಾನು ಈ ಜಾಗಕ್ಕೆ ಧೈರ್ಯ ಮಾಡ್ಕೊಂಡು ಬಂದಿರೋದು ಸ್ನೇಹಿತರೆ. ಅದರಲ್ಲೂ ಗಾಡಿನೂ ಸಹ ಹತ್ತುತ್ತಾ ಇರಲಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಸ್ನೇಹಿತರೆ ತುಂಬಾ ಕಷ್ಟಪಟ್ಕೊಂಡು ನಾನು ಈ ಜಾಗಕ್ಕೆ ಬಂದಿರೋದು ನಾನು ಸ್ಪ್ಲೆಂಡರ್ ಗಾಡಿಗೆ ಸ್ನೇಹಿತರೆ. ದೊಡ್ಡ ದೊಡ್ಡ ಗಾಡಿಗೆಲ್ಲ ಆರಾಮಾಗಿ ಹತ್ತುತ್ತಾವೆ ಸ್ನೇಹಿತರೆ. ಬಟ್ ಇಂಥ ಗಾಡಿಗಳು ಬಂದರೆ ಎಲ್ಲಿ ಚೈನ್ ಪ್ಯಾಕೆಟ್ ಕಟ್ಟಾಗುತ್ತೆ ಎಂಬ ತುಂಬ ಭಯ ಇರುತ್ತೆ ಸ್ನೇಹಿತರೆ. ಯಾಕೆಂದರೆ 100 cc ಬಂದರೆ ಅದೇ ಮೇನ್ ಪ್ಲಸ್ ಪಾಯಿಂಟು. ಯಾಕೆಂದರೆ ಚೈನ್ ಎಲ್ಲ ಕಟ್ಟಾಗ್ಬಿಟ್ರೆ ಅಪ್ಪಲ್ಲಿ ಅಂತ ಭಯ ಇರುತ್ತೆ. ನೋಡಿದ್ರಲ್ಲ, ಗಾಡಿ ಹತ್ತುತ್ತಾ ಇರಲಿಲ್ಲ, ಫುಲ್ ಇಂಜಿನ್ ನೀಟಾಯಿತು. ಅವಾಗ ನಿಂತ್ಕೊಂಡು ನಾನು ಒಂದು ವೀಡಿಯೋ ಮಾಡಿರೋದು ನೋಡಿ. ಇದು ಸೆಲ್ಫಿ ಸ್ಟಿಕ್ಕಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು. ಹಾಗೆ ಮೊಬೈಲಲ್ಲೂ ಸಹ ಜೋಬಲ್ಲಿ ಇಟ್ಕೊಂಡು ಆ ರೀತಿಯಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ನೋಡಿ, ನನ್ನ ಹತ್ರ ಗೋಪುರ ಇದ್ದಿದ್ರೆ ಖಂಡಿತ ಎಲ್ಲ ನಿಮಗೆ ಮಾತಾಡ್ಕೊಂಡು ಎಲ್ಲ ತೋರಿಸ್ತಾ ಇದ್ದೆ. ಬಟ್ ಗೋಪುರ ಇಲ್ದಕ್ಕೆ ಮೊಬೈಲ್ ನೋಡಿ ಸೆಲ್ಫಿ ಸ್ಟಿಕ್ಕಲ್ಲಿ ಜೋಬಲ್ಲಿ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ನಾನು ಒಂದೇ ಕೈಯಲ್ಲಿ ಸ್ನೇಹಿತರೆ ಈ ನೋಡಿ ವೀಡಿಯೋ ಮಾಡಿರೋದು ಇದು. ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಸ್ನೇಹಿತರೆ, ಅಲ್ಲಿ ಮೊಬೈಲು ಸಹ ಮುಟ್ಟಕ್ಕಾಗೋದಿಲ್ಲ, ಮಾತು ಆಡೋಕ್ಕಾಗೋದಿಲ್ಲ. ಜಾಸ್ತಿ ಮಾತಾಡ್ಬಿಟ್ರೆ ಉಸಿರು ಕಟ್ದಂಗೆ ಆಗೋದು. ಆ ರೀತಿಯಲ್ಲಿ ಅಲ್ಲಿ ನಮಗೆ ಅನುಭವ ಆಗುತ್ತೆ ಸ್ನೇಹಿತರೆ. ಈ ಪ್ಲೇಸ್ ಹೋದವ್ರಿಗೆ ಖಂಡಿತ ಅವರಿಗೆ ಗೊತ್ತಿರುತ್ತೆ ಯಾವ ರೀತಿಯಲ್ಲಿ ಅನುಭವ ಆಗುತ್ತೆ ಅನ್ನೋದು. ಫಸ್ಟ್ ಟೈಮ್ ನೋಡೋರಿಗೆ ಏನವನು ಏನೋ ಹೇಳ್ತಾವನೆ ಅಂದ್ಕೋಬೋದು ಸ್ನೇಹಿತರೆ. ಒನ್ ಟೈಮ್ ನೀವು ಹೋಗಿ ಬನ್ನಿ, ಗೊತ್ತಾಗುತ್ತೆ ಅಲ್ಲಿರೋ ಫೀಲಿಂಗ್ ಖಂಡಿತ ಅರ್ಥ ಆಗುತ್ತೆ. ತುಂಬ ಜನ ಈ ವಿಡಿಯೋ ನೋಡ್ತಾರೋ ಏನು ಅಷ್ಟೊಂದು ಚಳಿ ಆಗುತ್ತಾ ಅಂತ ಕೇಳ್ತಾರೆ ಸ್ನೇಹಿತರು. ಎಷ್ಟು ಚಳಿ ಅಂದರೆ ಸಿಕ್ಕಾಪಟ್ಟೆ, ಅಲ್ಲಿ ಮಾತಾಡೋಕ್ಕೂ ಸಹ ಆಗೋದಿಲ್ಲ. ಈ ಕೈಯಾಗೋದು ಹ್ಯಾಂಡ್ ಗ್ಲೌಸು, ಕಿವಿಯಾಗೋದು ಹೆಲ್ಮೆಟೇ ತೆಗಿಯಂಗಿಲ್ಲ, ಅಷ್ಟೊಂದು ಚಳಿಯಲ್ಲಿ. ನೋಡಿ ಎಷ್ಟೊಂದು ಸ್ನೋ ಇದೆ ಅಂತನ. ಇದು ನಾನು ಬಂದಿರೋದು ಮಾರ್ಚಿ ಟೈಮಲ್ಲಿ. ನೀವೇನಾದ್ರು ಮುಂದಿನ ವರ್ಷ ಮಾರ್ಚಿ ಟೈಮಲ್ಲಿ ಬಂದರೆ ಸ್ನೋ ಇರುತ್ತೆ ಅಂತ ಬಂದರೆ ಖಂಡಿತ ಇರಲ್ಲ. ಇಲ್ಲಿ ಯಾವ ಟೈಮಲ್ಲಿ ಇರುತ್ತೆ ಇರಲ್ಲ ಅನ್ನೋದು ಹೇಳೋಕ್ಕೆ ಬರಲ್ಲ ಸ್ನೇಹಿತರೆ. ಅಲ್ಲಿ ಕೆಳಗಡೆ ಕೇಳೋದಕ್ಕೆ ಸ್ನೋ ಇರಲ್ಲ ಅಂತ ಅಂದರು. ಇಲ್ಲಿ ನೋಡಿದ್ರೆ ಎಷ್ಟೊಂದು ಐತೆ ನೋಡಿ ಸ್ನೇಹಿತರೆ. ಇಲ್ಲಿ ಮ್ಯಾಲ್ಗಡೆ ಬಂದರೆ ಗೊತ್ತಾಗೋದು ಸ್ನೇಹಿತರೆ. ಓಕೆ, ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ಇಷ್ಟ ಇರೋರು ನೋಡ್ತಾರೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಓಕೆ, ಈ ವಿಡಿಯೋನ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ.